ವೈತ್ತೀಸ್ವರನ್ ಕೋಯಿಲ್ ತಮಿಳುನಾಡಿನ ಮಯಿಲಾಡುತುರೈ ಜಿಲ್ಲೆಯಲ್ಲಿರುವ ಒಂದು ಪ್ರಸಿದ್ಧ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ಶಿವನಿಗೆ ಸಮರ್ಪಿತವಾಗಿದ್ದು, ಇಲ್ಲಿ ಶಿವನನ್ನು ವೈದ್ಯನಾಥ ಅಥವಾ ವೈತ್ತೀಸ್ವರನ್ ಎಂದು ಪೂಜಿಸಲಾಗುತ್ತದೆ. ಇದರ ಅರ್ಥ ಗುಣಪಡಿಸುವ ದೇವರು. ಈ ದೇವಾಲಯವು ಒಂಬತ್ತು ನವಗ್ರಹ ದೇವಾಲಯಗಳಲ್ಲಿ ಒಂದಾಗಿದ್ದು, ಇದು ಅಂಗಾರಕ ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ. ಈ ವಿಡಿಯೋದಲ್ಲಿ ವೈತ್ತೀಸ್ವರನ್ ಕೋಯಿಲ್ನ ಇತಿಹಾಸ, ಪೌರಾಣಿಕ ಮಹತ್ವ, ವಾಸ್ತುಶಿಲ್ಪ ಮತ್ತು ಇತರ ವಿಶೇಷತೆಗಳ ಬಗ್ಗೆ ತಿಳಿಯೋಣ. ದೇವಾಲಯದ ಇತಿಹಾಸ ಮತ್ತು ಪೌರಾಣಿಕ ಮಹತ್ವ. ವೈತ್ತೀಸ್ವರನ್ ಕೋಯಿಲ್ ತಮಿಳುನಾಡಿನ ನಾಗಪಟ್ಟಿಣಂ ಜಿಲ್ಲೆಯ ಸಿರ್ಕಾಳಿಯಿಂದ ಏಳು ಕಿಮೀ ದೂರದಲ್ಲಿ ಮತ್ತು ಚೆನ್ನೈನಿಂದ ಇನ್ನೂರ ಮೂವತ್ತೈದು ಕಿಮೀ ದೂರದಲ್ಲಿ ಇದೆ. ಈ ದೇವಾಲಯವು ಚೋಳ ರಾಜರ ಕಾಲದಿಂದ ಹನ್ನೊಂದನೇ ಶತಮಾನ ಅಸ್ತಿತ್ವದಲ್ಲಿದೆ ಎಂದು ಐತಿಹಾಸಿಕ ದಾಖಲೆಗಳು ತಿಳಿಸುತ್ತವೆ. ಈ ದೇವಾಲಯವನ್ನು ಪಾಡಲ್ ಪೆಟ್ರ ಸ್ಥಳಂ ಎಂದು ವರ್ಗೀಕರಿಸಲಾಗಿದೆ. ಇದನ್ನು ಏಳನೇ ಶತಮಾನದ ಶೈವ ನಾಯನಾರ್ ಸಂತ ಕವಿಗಳಾದ ತಿರುನಾವುಕ್ಕರಸರ್ ಮತ್ತು ಸಂಬಂಧರ್ ತಮ್ಮ ತೇವರಂ ಗೀತೆಗಳಲ್ಲಿ ಹಾಡಿದ್ದಾರೆ. ಪೌರಾಣಿಕ ಕಥೆಯ ಪ್ರಕಾರ ಅಂಗಾರಕನಾದ ಮಂಗಳ ಗ್ರಹವು ಕುಷ್ಠರೋಗದಿಂದ ಬಳಲುತ್ತಿದ್ದಾಗ ಇಲ್ಲಿ ಶಿವನಿಗೆ ಪ್ರಾರ್ಥನೆ ಸಲ್ಲಿಸಿದನು. ಶಿವನ ಕೃಪೆಯಿಂದ ಅಂಗಾರಕನು ರೋಗಮುಕ್ತನಾದನು. ಆ ಗ್ರಹವು ಈ ದೇವಾಲಯದಲ್ಲಿ ಸ್ಥಾಪಿತವಾಯಿತು. ಆದ್ದರಿಂದ ಈ ದೇವಾಲಯವು ಮಂಗಳ ಗ್ರಹಕ್ಕೆ ಸಂಬಂಧಿತವಾದ ನವಗ್ರಹ ಸ್ಥಳವಾಯಿತು. ಇನ್ನೊಂದು ಕಥೆಯ ಪ್ರಕಾರ ರಾಮಾಯಣದಲ್ಲಿ ರಾಮ ಮತ್ತು ಲಕ್ಷ್ಮಣರು ಜಟಾಯುವಿನ ಅಂತಿಮ ಸಂಸ್ಕಾರವನ್ನು ಈ ಕ್ಷೇತ್ರದಲ್ಲಿ ನಡೆಸಿದರು. ಜಟಾಯು ರಾವಣನಿಂದ ಸೀತೆಯ ಅಪಹರಣದ ಸಂದರ್ಭದಲ್ಲಿ ಆಕೆಯನ್ನು ರಕ್ಷಿಸಲು ಯತ್ನಿಸಿ ಗಾಯಗೊಂಡು ಸತ್ತಿದ್ದ. ವಾಸ್ತುಶಿಲ್ಪ ಮತ್ತು ರಚನೆ. ವೈತ್ತೀಸ್ವರನ್ ಕೋಯಿಲ್ ದ್ರಾವಿಡ ವಾಸ್ತುಶಿಲ್ಪದ ಒಂದು ಉತ್ತಮ ಉದಾಹರಣೆಯಾಗಿದೆ. ದೇವಾಲಯವು ಐದು ಗೋಪುರಗಳನ್ನು ಗೋಪುರಂ ಹೊಂದಿದ್ದು, ಇವು ಒಂದೇ ಸಾಲಿನಲ್ಲಿ ಜೋಡಿಸಲ್ಪಟ್ಟಿವೆ. ಈ ಗೋಪುರಗಳು ವಿವಿಧ ದೇವತೆಗಳ ಚಿತ್ರಗಳಿಂದ ಅಲಂಕರಿಸಲ್ಪಟ್ಟಿವೆ ಮತ್ತು ಪುರಾಣ ಕಥೆಗಳನ್ನು ಚಿತ್ರಿಸುತ್ತವೆ. ದೇವಾಲಯದ ಪಶ್ಚಿಮ ಗೋಪುರನ ವಿಶೇಷತೆಯೆಂದರೆ ವರ್ಷದ ಕೆಲವು ದಿನಗಳಲ್ಲಿ ಸೂರ್ಯನ ಕಿರಣಗಳು ಶಿವಲಿಂಗದ ಮೇಲೆ ನೇರವಾಗಿ ಬೀಳುವಂತೆ ರಚಿಸಲಾಗಿದೆ. ದೇವಾಲಯದ ಮುಖ್ಯ ಗರ್ಭಗುಡಿಯಲ್ಲಿ ವೈತ್ತೀಸ್ವರನ್ ಶಿವಲಿಂಗವಿದೆ. ಇದು ಪಶ್ಚಿಮಕ್ಕೆ ಮುಖ ಮಾಡಿದೆ. ಶಿವನ ಸಂಗಾತಿಯಾದ ತೈಯಲ್ನಾಯಕಿಯ ದೇವಾಲಯವು ಎರಡನೇ ಪ್ರಾಕಾರದಲ್ಲಿದೆ. ಇಲ್ಲಿ ಆಕೆಯು ಔಷಧೀಯ ತೈಲವನ್ನು ಹಿಡಿದಿರುವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ದೇವಾಲಯದ ಒಳಗೆ ಸುಬ್ರಹ್ಮಣ್ಯ, ಮುತ್ತುಕುಮಾರಸ್ವಾಮಿ, ನಟರಾಜ, ಸೋಮಸ್ಕಂದ ಮತ್ತು ಅಂಗಾರಕನ ಲೋಹದ ವಿಗ್ರಹಗಳಿವೆ. ದುರ್ಗೆ, ದಕ್ಷಿಣಾಮೂರ್ತಿ, ಸೂರ್ಯ ಮತ್ತು ಜಟಾಯುವಿನ ಕಲ್ಲಿನ ಶಿಲ್ಪಗಳು ಇಲ್ಲಿವೆ. ಸಿದ್ಧಾಮೃತ ತೀರ್ಥ ಮತ್ತು ಗುಣಪಡಿಸುವ ಶಕ್ತಿ. ದೇವಾಲಯದ ಒಳಗಿರುವ ಸಿದ್ಧಾಮೃತ ತೀರ್ಥವು ಕೊಳ ಈ ಕ್ಷೇತ್ರದ ಪ್ರಮುಖ ಆಕರ್ಷಣೆಯಾಗಿದೆ. ಈ ಕೊಳದ ನೀರು ಅಮೃತದಂತೆ ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ ಎಂದು ನಂಬಲಾಗುತ್ತದೆ. ಭಕ್ತರು ಈ ಕೊಳದಲ್ಲಿ ಸ್ನಾನ ಮಾಡುವುದರಿಂದ ಚರ್ಮರೋಗಗಳು ಸೇರಿದಂತೆ ವಿವಿಧ ರೋಗಗಳಿಂದ ಗುಣಮುಖರಾಗಬಹುದು ಎಂಬ ನಂಬಿಕೆ ಇದೆ.
ಜೊತೆಗೆ ಈ ಕೊಳದಲ್ಲಿ ಗುಡ್ಡಸಕ್ಕರೆಯನ್ನು ಕರಗಿಸುವುದರಿಂದ ಚರ್ಮರೋಗಗಳು ಗುಣವಾಗುತ್ತವೆ ಎಂದು ಸ್ಥಳೀಯವಾಗಿ ನಂಬಲಾಗುತ್ತದೆ. ಭಕ್ತರು ತಮ್ಮ ರೋಗಗಳ ಗುಣಮುಖತೆಗಾಗಿ ಬೆಳ್ಳಿಯ ಲೇಪಿತ ದೇಹದ ಭಾಗಗಳ ಚಿತ್ರಗಳನ್ನು ಹುಂಡಿಯಲ್ಲಿ ಕಾಣಿಕೆ ಪಾತ್ರೆ ಸಮರ್ಪಿಸುತ್ತಾರೆ. ತಿರುಚಂದು ಉರುಂಡೆ ಎಂಬ ಪ್ರಸಾದವು ಈ ದೇವಾಲಯದ ವಿಶೇಷತೆಯಾಗಿದ್ದು, ಇದನ್ನು ಕೊಳದಿಂದ ಪಡೆದ ಔಷಧೀಯ ಮಣ್ಣು, ಬೇಪಿನ ಎಲೆಗಳ ಸಾರ ಮತ್ತು ಹೋಮದಿಂದ ಪಡೆದ ಭಸ್ಮದಿಂದ ತಯಾರಿಸಲಾಗುತ್ತದೆ. ಈ ಪ್ರಸಾದವು ರೋಗಗಳನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ ಎಂದು ನಂಬಲಾಗುತ್ತದೆ. ನಾಡಿ ಜ್ಯೋತಿಷ್ಯ. ವೈತ್ತೀಸ್ವರನ್ ಕೋಯಿಲ್ ನಾಡಿ ಜ್ಯೋತಿಷ್ಯದ ತೊಟ್ಟಿಲು ಎಂದು ಪ್ರಸಿದ್ಧವಾಗಿದೆ. ನಾಡಿ ಜ್ಯೋತಿಷ್ಯವು ಪಾಮ್ ಲೀಫ್ ಜ್ಯೋತಿಷ್ಯವಾಗಿದ್ದು, ಪುರಾತನ ಹಿಂದೂ ಋಷಿಗಳು ತಮ್ಮ ಯೋಗಶಕ್ತಿಯಿಂದ ಭವಿಷ್ಯ, ಭೂತ ಮತ್ತು ವರ್ತಮಾನದ ಬಗ್ಗೆ ಭವಿಷ್ಯವಾಣಿಗಳನ್ನು ತಾಳೆ ಎಲೆಗಳ ಮೇಲೆ ಬರೆದಿದ್ದಾರೆ ಎಂದು ನಂಬಲಾಗುತ್ತದೆ. ಈ ಎಲೆಗಳನ್ನು ವೈತ್ತೀಸ್ವರನ್ ಕೋಯಿಲ್ನ ಜ್ಯೋತಿಷಿಗಳ ಕುಟುಂಬಗಳು ತಲೆಮಾರಿಂದ ತಲೆಮಾರಿಗೆ ರಕ್ಷಿಸಿಕೊಂಡು ಬಂದಿವೆ. ಒಬ್ಬ ವ್ಯಕ್ತಿಯ ತಾಳೆ ಎಲೆಯನ್ನು ಅವರ ಬೆರಳಚ್ಚಿನ ಆಧಾರದ ಮೇಲೆ ಗುರುತಿಸಲಾಗುತ್ತದೆ. ಈ ಜ್ಯೋತಿಷ್ಯವು ಕೇವಲ ಭಾರತೀಯರಿಗೆ ಮಾತ್ರವಲ್ಲ, ವಿವಿಧ ರಾಷ್ಟ್ರೀಯತೆ, ಧರ್ಮ ಮತ್ತು ಸಂಪ್ರದಾಯದ ಜನರಿಗೂ ಲಭ್ಯವಿದೆ. ಪೂಜೆ ಮತ್ತು ಆಚರಣೆಗಳು. ದೇವಾಲಯದಲ್ಲಿ ಭಕ್ತರು ಅರಳಿ ಹೂವುಗಳು, ಉಪ್ಪು, ಮೆಣಸು ಮತ್ತು ಗುಡ್ಡಸಕ್ಕರೆಯನ್ನು ಸಮರ್ಪಿಸುತ್ತಾರೆ. ಮಂಗಳವಾರವು ಅಂಗಾರಕನಿಗೆ ಮಂಗಳ ಗ್ರಹ ಪೂಜೆ ಮಾಡಲು ಶುಭ ದಿನವೆಂದು ಪರಿಗಣಿಸಲಾಗುತ್ತದೆ. ಪ್ರವಾಸಿಗರಿಗೆ ಮಾಹಿತಿ. ಸ್ಥಳ: ವೈತ್ತೀಸ್ವರನ್ ಕೋಯಿಲ್, ಮಯಿಲಾಡುತುರೈ, ತಮಿಳುನಾಡು. ಹತ್ತಿರದ ರೈಲು ನಿಲ್ದಾಣ: ವೈತ್ತೀಸ್ವರನ್ ಕೋಯಿಲ್ ರೈಲ್ವೆ ಸ್ಟೇಷನ್ ಅಥವಾ ಮಯಿಲಾಡುತುರೈ ಜಂಕ್ಷನ್. ಹತ್ತಿರದ ವಿಮಾನ ನಿಲ್ದಾಣ: ತಿರುಚಿರಾಪಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ದೇವಾಲಯದ ಸಮಯ: ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಒಂದರವರೆಗೆ ಮತ್ತು ಸಂಜೆ ನಾಲ್ಕರಿಂದ ರಾತ್ರಿ ಒಂಬತ್ತರವರೆಗೆ. ಎಚ್ಚರಿಕೆ: ದೇವಾಲಯದ ಸುತ್ತಮುತ್ತಲಿನ ಕೆಲವು ಅಂಗಡಿಗಳು ಅಥವಾ ಮಧ್ಯವರ್ತಿಗಳು ಪೂಜೆಗೆ ಸಂಬಂಧಿಸಿದಂತೆ ಹೆಚ್ಚಿನ ಶುಲ್ಕ ವಿಧಿಸಬಹುದು. ಆದ್ದರಿಂದ ಭಕ್ತರು ಪೂಜೆಗೆ ಸಂಬಂಧಿಸಿದ ವೆಚ್ಚಗಳನ್ನು ಮೊದಲೇ ಚರ್ಚಿಸಿಕೊಳ್ಳುವುದು ಒಳಿತು. ವೈತ್ತೀಸ್ವರನ್ ಕೋಯಿಲ್ ಕೇವಲ ಒಂದು ದೇವಾಲಯವಲ್ಲ, ಇದು ಆಧ್ಯಾತ್ಮಿಕತೆ, ಗುಣಪಡಿಸುವ ಶಕ್ತಿ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಗಮವಾಗಿದೆ. ಇದರ ಸಿದ್ಧಾಮೃತ ತೀರ್ಥ, ನಾಡಿ ಜ್ಯೋತಿಷ್ಯ ಮತ್ತು ಶಿವನ ಗುಣಪಡಿಸುವ ಶಕ್ತಿಯ ನಂಬಿಕೆಯು ಇದನ್ನು ವಿಶೇಷ ಯಾತ್ರಾಸ್ಥಳವನ್ನಾಗಿ ಮಾಡಿದೆ. ಆರೋಗ್ಯ, ಶಾಂತಿ ಮತ್ತು ಸಮೃದ್ಧಿಯನ್ನು ಬಯಸುವ ಭಕ್ತರಿಗೆ ಈ ದೇವಾಲಯವು ಒಂದು ಆಶಾಕಿರಣವಾಗಿದೆ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.